ಶ್ರೀ ಆದಿಶಂಕರಾಚಾರ್ಯರು ತಾವು ಪಡೆದ ಶ್ರೀ ಮೂಕಾಂಬಿಕಾ ದೇವಿಯ ಒಂದು ದರ್ಶನ ಅಥವಾ ಅಂತರ್ದೃಷ್ಟಿ ಅನುಸಾರವಾಗಿ ಈ ದೇವತೆಯಲ್ಲಿ ಪ್ರತಿಷ್ಠಾಪಿಸಿದರು ಎಂಬುದಕ್ಕೆ ನಂಬಲಾಗಿದೆ. ಈ ಆ ಕಥೆಗೆ ಹೀಗೆ ಸಾಗುತ್ತದೆ. ಕೊಡಚಾದ್ರಿ ಬೆಟ್ಟಗಳಲ್ಲಿ ಆದಿಶಂಕರ ಧ್ಯಾನ ಮಾಡಿ ಮಾಡಿದರು ಮತ್ತು ಅವರು ಮುಂದೆ ಪ್ರತ್ಯಕ್ಷ ದೇವಿ ಅವರ ಬೈಕನ್ನು ಕೇಳಿದಳು. ತಾನು ಪೂಜಿಸಲು ಬಯಸಿರುವ ಕೇರಳದಲ್ಲಿನ ಸ್ಥಳವೊಂದರಲ್ಲಿ ದೇವರನ್ನು ಸಂಘಟಿಸುವ ಬಗ್ಗೆ ತಮ್ಮ ಬೈಕನ್ನು ಅವರು ಹೊರಗಿಡಿದರು. ಇದಕ್ಕೆ ದೇವಿ ಸಮ್ಮತಿಸಿದರು ಮತ್ತು ಅವರ ಮ ಅವರ ಮುಂದೆ ಒಂದು ಸವಾಲನ್ನು ಏರಿಸಿದರು. ತಾವು ಶಂಕರನನ್ನು ಅನುಸರಿಸೋದಕ್ಕೆ ಮತ್ತು ಶಂಕರನು ತಮ್ಮ ಗಮನಸ್ಥಾನ ತಲುಪುವುದರಿಂದಾಗಿ ನೋಡಬಾರದು ಈ ಸವಾಲಾಗಿತ್ತು. ಆದಿಶಂಕರರ ಪರೀಕ್ಷೆ ದೃಷ್ಟಿಯಿಂದ ದೇವಿ ತನ್ನ ತನ್ನ ನಡಿಗೆ ಉದ್ದೇಶಪೂರ್ವ ಅಲ್ಪ ನೀಡಲು ದೇವಿ ಕಾಲ್ಗೆಜ್ಜೆ ಧ್ವನಿಯ ಶಂಕರ ಕೇಳಿದಾಗ ಅವರು ತಕ್ಷಣ ಹಿಂದಿರುಗಿ ನೋಡಿದರು. ಆಗ ದೇವಿ ಅವರನ್ನು ಅನುಸರಿಸಿ ನಿಲ್ಲಿಸಿದಳು. ತನ್ನ ಸಂ ತನ್ನ ತನ್ನ ಶಂಕರರು ನೋಡಿದೆ ಅಂತ ಸ್ಥಳದಲ್ಲಿ ತನ್ನ ವಿಗ್ರಹ ಪ್ರತಿಷ್ಠಾಪಿಸಿ ಶಂಕರಕ್ಕೆ ತಿಳಿಸಲು. ಕೋಲೂರು ಕ್ಷೇತ್ರ ಗೋಕರ್ಣ ಕರ್ನಾಟಕ ಅಭಿವೃದ್ಧಿ ಪ್ರಾಚೀನ ಒಂದು ಭಾಗ ಆಗಿತ್ತು. ಕೇರಳದ ಹುಟ್ಟಿನ ಕುರಿತ ಒಂದು ಪ್ರಸ್ ಪುರಾಣ ಕಥೆಗಳ ಒಂದಾಗಿತ್ತು. ಓರ್ವ ಯೋಧ ಸನ್ಯಾಸಿ ಅಥವಾ ವೀರ ಸನ್ಯಾಸಿಯಾದ ಪರಶುರಾಮ ಕೇರಳ ಸೃಷ್ಟಿಯಾದಿದ್ದು ಅತ್ಯಂತ ಪುರಾಣ ಅಂತ ಕಾಣಿಸ್ಕೊಂಡಿದ್ದು. ಬ್ರಾಹ್ಮಣ ಪ್ರಕರಣ ಪ್ರ ಪ್ರಕಟಿಸಿದ ಪ್ರಕಾರ ಮಹಾವಿಷ್ಣು ಒಂದು ಅವತಾರ ಪರಶುರಾಮ ತನ್ನ ಕದನ ಕೊಡಲನ್ನು ಸಮುದ್ರ ಎಸೆದ ಪರ್ವ ಕೇರಳದ ಭೂಭಾಗ ಹುಟ್ಟಿಕೊಂಡಿತು ಅಂತ ಜಲರಾಶಿಯಿಂದ ವಾಸವಾಗಿ ಪರಿವರ್ತಿಸಲಾಗಿದೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಶಂಕರಾಚಾರ್ಯ ಏನು ಮಾಡ್ತಾರೆ, ಕೊಡಚಾದ್ರಿ ಬೆಟ್ಟಗಳಲ್ಲಿ ಅವರು ಧ್ಯಾನ ಮಾಡ್ತಿದ್ರು. ಅಂದರೆ ಕೊಡಚಾದ್ರಿ ಬೆಟ್ಟ ಕೊಡಚಾದ್ರಿ ಕೊಡಚಾದ್ರಿ ಬೆಟ್ಟವು ಆದಿಶಂಕರವರು ಏನು ಮಾಡ್ತಾರೆ, ಧ್ಯಾನ ಮಾಡ್ತಿದ್ರು. ಅವ್ರ ಮುಂದೆ ದೇವಿ ಕೊಲಂಬ ಕೊಲ ಕೋಲ್ಲೋರು ಮೂಕಾಂಬಿಕಾ ದೇವಿ ಪ್ರತ್ಯಕ್ಷ ಆಗ್ತಾ ಆಕೆ ಬೈಕಿಗಳನ್ನು ಕೇಳಿದ್ಲು. ಅವರ ಬೇಕಿಗಳನ್ನು ಕೇಳಿದ್ಲು. ಅಂದರೆ ಆದಿಶಂಕರ ಅವರ ಬೇಕೆಗಳನ್ನು ದೇವತೆ ಕೇಳಿದ್ಲು ಅಂತ. ತಾನು ಪೂಜಿಸಲು ಬಯಸಿರುವ ಕೇರಳದಲ್ಲಿನ ಸ್ಥಳದಲ್ಲಿ ದೇವಿ ಸಂಘಟಿಸುವ ಸ್ತಂಭಿಸ್ ಸ್ತಂಭಿಸುವ ಬಗ್ಗೆ ಬೈಕನ್ನು ಅವರು ಹೊರಗಿಡಿದ್ರು ಅಂತ. ಆದಿಶಂಕರ ಏನು ಮಾಡ್ಯಾರ, ಕೇರಳದಲ್ಲಿ ಒಂದು ಅವರು ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಕನ್ನು ಕೇಳ್ತಾರೆ. ದೇವಿ ಆದಿಶಂಕರ ದೇವಿ ಕೇಳ್ತಾರೆ. ಅವಾಗ ಒಪ್ಕೋತಾರೆ, ದೇವಿ ಒಪ್ಕೋತಾರೆ. ಇದಕ್ಕೆ ಸಮ್ಮತಿಸಿದಿಲ್ಲ. ಅವರ ಮುಂದಕ್ಕೆ ಒಂದು ಸವಾಲನ್ನು ನೀರ್ಸ ಅಂದ್ರೆ ಒಂದು ಸವಾಲು ಮೂಕಾಂಬಿಕೆ ದೇವಿ ಒಂದು ಸವಾಲನ್ನು ಹೇಳ್ತಾರೆ. ತಾನು ಶಂಕರನ್ನು ಅನುಸರಿಸೋದಕ್ಕಾಗಿ ಮತ್ತು ಶಂಕರ್ ತಮ್ಮ ಗಮನಸ್ಥಾನ ತಲುಪುವುದರ ಹಿಂದಿರುಗಿ ನೋಡಬಾರದು. ಅಂದರೆ ಅವಳು ಶಂಕರ ಒಮ್ಮೆಲೆ ನೋಡಬಾರ್ದು ಅಂತ, ಶಂಕರಾಚಾರ್ಯ ಒಬ್ಬರು ಅವರು ನೋಡಬಾರ್ದು ಅಂತ ಹೇಳ್ತಾರೆ. ಆದಿಶಂಕರನ್ನು ಪರೀಕ್ಷೆ ದೃಷ್ಟಿಯಿಂದ ದೇವಿ ತನ್ನ ನಡಿಗೆ ಉದ್ದೇಶಪೂರ್ವಕ ಅಲ್ಪ ಅವರನ್ನು ನೋಡಿಲ್ಲ. ಅಂದರೆ ಮುಂದ್ಗಡೆ ಮುಂದ್ಗಡೆ ಶಂಕರಾಚಾರ್ಯ ಹೋಗ್ತಿದ್ರು, ಹಿಂದ್ಗಡೆ ಮೂಕಾಂಬಿಕೆ ದೇವಿ ಹೋಗ್ತಿದ್ರು. ಒಮ್ಮೆಲೆ ಮೂಕಾಂಬಿಕೆ ದೇವಿ ಏನು ಮಾಡ್ತಾರೆ, ಸ್ಟಾಪ್ ಮಾಡ್ತಾರೆ, ನಿಲ್ಲಿಸ್ ನಿಲ್ಲಿಸೋದು ನಡು ನಡು ಸ್ಟಾಪ್ ಮಾಡ್ತಾರೆ. ದೇವಿ ಕಾಲ್ಗೆಜ್ಜೆ ಧ್ವನಿ ಶಂಕರ ಕೇಳಿದಾಗ, ದೇವಿ ಕಾಲ್ಗೆಜ್ಜೆ ಧ್ವನಿ ಸ್ವಲ್ಪ ಇದು ಧ್ವನಿ ಕೇಳಿದಾಗ ಶಂಕರ ಅವ್ರು ತಕ್ಷಣ ಹಿಂದಿರುಗಿ ಅವ್ರು ತಕ್ಷಣ ಹಿಂದಿರುಗಿ ನೋಡ್ತಾರೆ. ತನ್ನ ಶಂಕರನು ನೋಡಿದೆ ಅಂದರೆ ಆ ಸ್ಥಳ ತನ್ನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಶಂಕರ ತಿಳಿಸಿದಳು. ಅಲ್ಲಿ ಮೂಕಾಂಬಿಕೆ ದೇವಿ ಅಲ್ಲೇ ನ ಅಲ್ಲೇ ನನಗೆ ಪ್ರತಿಷ್ಠಾಪಿಸ್ಬೇಕಂತ ಕೇಳ್ತಾರೆ. ಕೋಲೂರು ಕ್ಷೇತ್ರವು ಗೋಕರ್ಣದ ಕನ್ಯಾಕುಮಾರಿಗೆ ಹಬ್ಬಿದ ಪ್ರಾಚೀನ ಕೇರಳದ ಒಂದು ಭಾಗವಾಗಿತ್ತು. ಗೋಕರ್ಣದಿಂದ ಕನ್ಯಾಕುಮಾರಿಗೆ ಒಂದು ಒಂದು ಪ್ರಾಚೀನ ಒಂದು ಭಾಗವಾಗಿತ್ತು, ಕೇರಳದ ಒಂದು ಭಾಗವಾಗಿತ್ತು. ಕೇರಳ ಹುಟ್ಟಿದ ಕುರಿತಾದ ಒಂದು ಪುರಾಣ ಕಥೆಯನ್ನು ಕಾಣಬಹುದಾಗಿತ್ತು. ಓರ್ವ ವಿದ್ಯಾ ಸನ್ಯಾಸಿ ಊರ ಸನ್ಯಾಸಿಯಾಗಿದ್ದ ಪರಶುರಾಮ್ ಕೇರಳ ಸೃಷ್ಟಿಸಿದ್ದು ಇದಂಥ ಪುರಾಣ ಕಥೆ ಅನಿಸ್ಕೊಂಡಿದ್ದು. ಮಹಾವಿಷ್ಣು ಒಂದು ಅವತಾರದ ಪರಶುರಾಮ್ ತನ್ನ ಕೊದಲಿ ಕೊಡಲಿಯನ್ನು ಸಮುದ್ರ ಎಸೆದ. ಪರಶುರಾಮ ಅದನ್ನಲ್ಲ, ಅವನು ತನ್ನ ಕೊಡಲಿಯನ್ನು ಸಮುದ್ರ ಎಸೆದಂತ ಈ ಪರಮ ಕೇರಳದ ಭೂಭಾಗ ಹುಟ್ಟಿಕೊಂಡಂತ ಮೂಢನಂಬಿಕೆ ಆಗಿತ್ತು. ಜಲರಾಶಿಯಿಂದ ಇದನ್ನು ವಾಸು ವಾಸಯೋಗವಾಗಿ ಪರಿವರ್ತಿಸಲಾಗಿದೆ ಅಂತ ಹೇಳ್ಬೋದು.